ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರಿ ಏನ್ ಸರ್ಕಾರದಿಂದನ ಅಥವಾ ವೈಯಕ್ತಿಕದಿಂದ ಸರ್?
ಕಾರ್ಖಾನೆಯಿಂದ ಸಾಕಷ್ಟು
ಯಾವ್ದು ಈಗ ಯಾವ ರೈತ ಇಂಥ ಕಾರ್ಖಾನೆಯವರು ನನ್ನ ತೂಕದಲ್ಲಿ ಮೋಸ ಮಾಡಿದಾನಂತೇಳಿ ಕಂಪ್ಲೇಂಟ್ ಕೊಡ್ತಾನೆ, ಕೊಟ್ಟಿದ್ದ ಮಾತು ನಿರ್ಧಾರ ಆಗ್ತದೆ.
ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರಿ ರೈತರಿಗೆ.
ಅಂದ್ರೆ ಅವ ತೂಕದಲ್ಲಿ ಮೋಸ ಮಾಡಿದ ನಿರ್ಧಾರ ಆದ್ರೆ ಅಂತ ರೈತನಿಗೆ ನಾನು ಒಂದ್ ಲಕ್ಷ ರೂಪಾಯಿ ಪ್ರೈಸ್ ಘೋಷಣೆ ಮಾಡ್ತೀನಿ.
ಸರ್, ಈಗ ಕಬ್ಬಿನ ಬೆಲೆ ಯಾವಾಗ ಘೋಷಣೆ ಮಾಡ್ತೀರಾ ಅಂತ ಸರ್?
ವೈಯಕ್ತಿಕನ ಸರ್, ಸರ್ಕಾರದಿಂದ ವೈಯಕ್ತಿಕದಿಂದ ಕೊಡ್ತೀರಾ ಸರ್? ವೈಯಕ್ತಿಕ
ಸರ್ಕಾರದಿಂದ ರೀ, ನಿಜಲಿಂಗಪ್ಪ ಸಹಕಾರಿ ಸಂಸ್ಥೆಯಿಂದ.
ಸರ್, ಈಗ ಕಬ್ಬಿನ ಬೆಲೆ
ಈಗ
ನಿಜಲಿಂಗಪ್ಪ
ಎಷ್ಟ್- ಮಹಾರಾಷ್ಟ್ರದ ಮ-
ಸರ್, ಈಗ ಸಕ್ಕರೆ ಕಾರ್ಖಾನೆಯಿಂದ ತ್ಯಾಜ್ಯ ನೀರು ಬರ್ತಾ ಇದೆ, ಸಾಕಷ್ಟು ರೈತರು ಜಗಳಾಗ್ತಾ ಇದೆ.
ಅವು ಇದಾವೆ, ಅವು ಈಗ
ಅದ್ರ ಮೇಲೆ ಸರ್ಕಾರ ಇನ್ನೂವರೆಗೆ ಕ್ರಮ ಕೈಗೊಳ್ತಾ ಇಲ್ಲ.
ಇಲ್ಲ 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 ಇಲ್ಲ.
ಸರ್ಕಾರ ಕಾರ್ಖಾನೆಯವರ ಆರೈಕೆ ಮಾಡ್ಲಿಕ್ಕೆ ಸರ್ಕಾರ ಎಲ್ಲೊಂದ್ ಕಡೆ ಸೈಲೆಂಟ್ ಆಗ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ ಸರ್ ರೈತರಲ್ಲಿ. ಏನ್ ಹೇಳ್ತೀರಿ
ನೋಡಿ, ಪೊಲ್ಯೂಷನ್ ವಿಚಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಬರ್ತದೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರ್ತಕ್ಕಂಥ, ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ.
ಸರ್ ಇವಾಗ
ಅಂತ ಯಾವ್ಯಾವ ಕಾರ್ಖಾನೆ ತಪ್ಪು ಮಾಡಿದ್ರು, ಮಾಲಿನ್ಯ ಕ್ರಿಯೇಟ್ ಮಾಡ್ತಿದ್ರು, ಅವ್ರಿಗೆ ನೋಟಿಸ್ ಕೊಡಿಸ್ತಕ್ಕಂಥ
ಸರ್, ಈ ಕಾರ್ಖಾನೆಯಲ್ಲಿ
ಸರ್, ಕೇವಲ ನೋಟಿಸ್ ಕೊಡುವಂತ ಕೆಲಸ ಆಗ್ತಾ ಇದೆ, ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ.
ಕ್ರಮ ಮಾಡ್ತಕ್ಕಂಥದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿ.
ಸರ್, ಈ ಕಾರ್ಖಾನೆಯಲ್ಲಿ ತೂಕದಲ್ಲಿ ಏರ್ಪೇರ್ ಆಗ್ತಾ ಇದೆ ಅಂತ ಹೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಏನ್ ಸರ್ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಸರ್?
ಅದನ್ನೇ ಈಗ ಒಂದೇನು ಈಗ ನಾನು ನಿಮ್ಗೆ ಇನ್ನ ಈಗ ಒಂದು ಘೋಷಣೆ ಮಾಡಿದೆ, ಯಾವ ಇಲ್ಲಿವರೆಗೆ ಪಾಪ ರೈತರು ಕಾರ್ಖಾನೆ ಮಾಲೀಕರಿಗಾಗ್ಲಿ ಕಾರ್ಖಾನೆಯವ್ರಿಗಾಗ್ಲಿ ಭಯ ಪಟ್ಟು ಕಂಪ್ಲೇಂಟ್ ಕೊಡ್ತಿದ್ದಿಲ್ಲ.
ಹಾ ಸರ್.
ಈಗ ಅವ್ರಿಗೆ ನಾನು ಅವ್ರು ಬೆಳೆದಂತ ಕಬ್ಬು ನುರ್ಸುವಂತ ಜವಾಬ್ದಾರಿ ಕಂಪ್ಲೇಂಟ್ ಕೊಟ್ರೆ ನಾವೇ ತಗೋತೀವಿ ಇಲಾಖೆಯವರು, ಜೊತೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ.
ಸರ್, ಈಗ ಬಿಲ್ ಎಟ್ ಘೋಷಣೆ ಮಾಡ್ತೀರಾ ಅಂತ ಕೊನೆಯದಾಗಿ ಬಿಲ್ ಎಟ್ ಘೋಷಣೆ ಅಂತ sir?
Sir sir M R P ಬೆಲೆ
M R P
ಆ
M R P sir, ಕಬ್ಬಿಗೆ M R P.
bill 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 F R P.
F R P bill ನಮ್ಮ ಕನ್ ಕಂಟ್ರೋಲಿಗೆ ಬರಲ್ಲ, ಅದು ಕೇಂದ್ರ ಸರ್ಕಾರ ಕಂಟ್ರೋಲ್.